ದಯಮಾಡಿ ಎಲ್ಲ ಅಭಿಮಾನಿಗಳಿಗೆ ತಿಂಡಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ಎಲ್ಲರೂ ಉಪಹಾರವನ್ನ ಸೇವಿಸಿ ನಂತರ ತೆರಳಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ದಯಮಾಡಿ ಯಾರು ಗೊಂದಲ ಮಾಡ್ಕೊಳ್ಳೋದು ಬೇಡ, ನಿಧಾನವಾಗಿ ಸನ್ಮಾನವನ್ನ ಮಾಡ್ಬೇಕು ಅಂತ ತಮ್ಮಲ್ಲಿ.
ಬಳಗದಿಂದ ಸನ್ಮಾನ ಕಾರ್ಯಕ್ರಮ ಆರಂಭವಾಗ್ತಾ ಇದೆ. ಅಭಿಮಾನ ಬಳಗದವರು ಸಹಕರಿಸಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಆರ್ ಟಿ ಒ ನೌಕರರ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ಅಭಿಮಾನ ಬಳಗದಿಂದ ಸನ್ಮಾನ ಕಾರ್ಯಕ್ರಮವನ್ನ ರಾಜ್ಯ ಪರಿಷತ್ ಸದಸ್ಯರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವಂತ ಆರ್ ಟಿ ಒ ನೌಕರ ಸಂಘದ ರಾಜ್ಯಾಧ್ಯಕ್ಷರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಅಭಿಮಾನ ಬಳಗದಿಂದ ಅಭಿಮಾನ ಬಳಗದಿಂದ ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಆ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ದಯಮಾಡಿ ಅಭಿನಂದನೆಗಳು. ಕರ್ನಾಟಕ ರಾಜ್ಯ ಸರ್ಕಾರಿ.
ನೀವು ನಿರಂತರವಾಗಿ ಮುಂದುವರಿಸಬೇಕು ಅನ್ನೋಂಥ ಒಂದು ತೀಕ್ಷ್ಣವಾದ ಮಾತನ್ನ ಹರಿಚರಣ್ ತಿಲಕ್ ಅವರು ಇವಾಗ ತಾನೇ ನನಗೆ ಸೂಚನೆ ಮುಖಾಂತರ ಕೊಟ್ಟಿದ್ದಾರೆ. ಕಾರಣ ಆದ್ರೆ ಇಷ್ಟು, ಹಲವಾರು ಜನ ಸಮಾಜ ಸೇವಕರು ನನ್ನ ಹತ್ರ ಬಂದಂತ ಲೇಪನಗಳನ್ನ ಹಚ್ಚಿ ಬಂದು ಪದವಿಯನ್ನು ಪಡೆದು ಅದಾದ ನಂತರ ಸೇವೆಯನ್ನು ನಿಲ್ಲಿಸಿದ್ದಾರೆ. ನೀವು ಸೇವೆ ನಿಲ್ಲಿಸಬೇಡಿ ಅಂತ ಹೇಳಿದ್ದಾರೆ. ನಾನಂತೂ ಸೇವೆ ನಿಲ್ಲಿಸದೆ ಹೋದ್ರೂ ಕೈಲಾದ ಸೇವೆ ಮಾತ್ರ ಮಾಡ್ತೀವಿ ಅಂತ ಹೇಳ್ಬೋದು ಹೊರತು ನಾವು ನಿರಂತರವಾಗಿ ಇದನ್ನೇ ಮಾಡ್ತೀವಿ ಅಥವಾ ಅದನ್ನೇ ಮಾಡ್ತೀವಿ ಅಂತ ಹೇಳಕ್ಕಾಗಲ್ಲ. ಕಾರಣ ಆದ್ರೆ ಏನಂತಂದ್ರೆ ಶಕ್ತಿ, ಸಾಮರ್ಥ್ಯ. ಆ ಶಕ್ತಿ ಮತ್ತೆ ಸಾಮರ್ಥ್ಯ ಇಲ್ಲದೆ ಹೋದ್ರೆ ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡೋಕ್ಕಾಗಲ್ಲ. ನನಗೆ ಸರ್ಕಾರದ ಸೇವೆಯಲ್ಲಿ ಸಿಕ್ಕಿರ್ತಕ್ಕಂಥ ಶಕ್ತಿ, ನಮ್ಮ ತಂದೆ ತಾಯಂದ್ರು ಕೊಟ್ಟಂತ ಶಕ್ತಿ, ಈ ಮಣ್ಣು ಕೊಟ್ಟಂತ ಶಕ್ತಿಯಿಂದಾಗಿ ನಾನು ಸೇವೆ ಮಾಡ್ತಾ ಇದ್ದೀನಿ ಹೊರತು ಯಾರು ಕೂಡ ಮನುಷ್ಯ ಉದ್ಭವ ಮೂರ್ತಿ ಅಂತೂ ಸಾಧ್ಯ ಅಲ್ಲ. ಹೀಗಾಗಿ ನನ್ನನ್ನು ನಮ್ಮ ಸಾರಿಗೆ ಇಲಾಖೆಯಲ್ಲಿ ನಾನು ಎರಡ್ ಸಾವಿರದ ಹದಿನೈದರಲ್ಲಿ ನಾನು ಅಧ್ಯಕ್ಷನಾದೆ, ಇವತ್ತಿನವರೆಗೂ ಕೂಡ ಅಧ್ಯಕ್ಷನಾಗಿ ಮುಂದುವರಿತಾ ಇದ್ದೀನಿ. ನನ್ನನ್ನು ಬಹುತೇಕ ಅವರು ಹೆಚ್ಚು ಪ್ರೀತಿ ಪಟ್ಟು ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ನೀವೇ ನಾಮನಿರ್ದೇಶನ ಮಾಡಬೇಕು ಸರ್, ನೀವೇ ನಿಮ್ಮ ನಾಮಿನೇಷನ್ ಅನ್ನ ಮಾಡಬೇಕು, ಬೇರೆಯವ್ರು ಯಾರೂ ಕೂಡ ನಾವು ನಾಮಿನೇಷನ್ ಮಾಡಲ್ಲ, ನೀವೇ ಮಾಡಿ ಅಂತ ನಮ್ಮ ಇಲಾಖೆ ನನ್ನನ್ನ ಏಕೈಕ ಅಭ್ಯರ್ಥಿಯಾಗಿ ಒಂದು ಆಂತರಿಕವಾಗಿ ಚರ್ಚೆ ಮಾಡಿ ನನ್ನನ್ನು ನಾಮಪತ್ರ ಸಲ್ಲಿಸೋದಕ್ಕೆ ಸೂಚಿಸಿದ್ರು. ಅದರಂತೆ ಯಾರೂ ಕೂಡ ನಮ್ಮ ತಾಂತ್ರಿಕ ಮತ್ತು ಅಧಿಕಾರಿಗಳ ವೃಂದದಿಂದ ಯಾರೂ ನಾಮಪತ್ರ ಸಲ್ಲಿಸದೇ ಇರೋದ್ರಿಂದ ನಾನು ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಆದರೆ ಸರ್ಕಾರಿ ನೌಕರರ ಸಂಘದ ಚುನಾವಣೆಗೆ ತಾತ್ಕಾಲಿಕವಾಗಿ ತಡೆಯಾಜ್ಞೆ ಇದೆ. ಅದು ತೆರವಾದ ನಂತರ ಪ್ರಕ್ರಿಯೆಗಳು ಆರಂಭ ಆಗುತ್ತೆ. ಅದಾದ ನಂತರ ಇಲ್ಲಿ ನಮ್ಮ ತಾಲೂಕಿನಲ್ಲೂ ಕೂಡ ಎಲ್ಲ ತಾಲೂಕು ಶಿಕ್ಷಕರ ಸಂಘ ಅಥವಾ ಅಧಿಕಾರಿಗಳ ಸಂಘ ಎಲ್ಲ ಸಂಘಗಳು ಸೇರಿ ತಾಲೂಕು ಸರ್ಕಾರಿ ನೌಕರರ ಸಂಘಕ್ಕೆ ನಿರ್ದೇಶಕರುಗಳ ಆಯ್ಕೆ ಆಗುತ್ತೆ. ನಿರ್ದೇಶಕರ ಆಯ್ಕೆ ಆದ ನಂತರ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಆಯ್ಕೆ ಆಗುತ್ತೆ. ಅದಾದ ನಂತರ ಜಿಲ್ಲೆನಲ್ಲಿ ಜಿಲ್ಲಾ ನಿರ್ದೇಶಕರುಗಳನ್ನ ಆಯ್ಕೆ ಆಗುತ್ತೆ. ಈ ತಾಲೂಕು ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳ ಮುಖಾಂತರ ರಾಜ್ಯ ಜಿಲ್ಲಾ ಅಧ್ಯಕ್ಷರ ಆಯ್ಕೆ ಆಗುತ್ತೆ. ಆ ಜಿಲ್ಲೆಯಲ್ಲಿ ಅಧ್ಯಕ್ಷರಾಗಿ ಬಂದಂತವರು ಮತ್ತು ನಾವು ಪರಿಷತ್ ಸದಸ್ಯರಾದಂತವರು ರಾಜ್ಯ ಅಧ್ಯಕ್ಷರ ಹುದ್ದೆಗೆ ಮತ್ತು ಖಜಾಂಚಿ ಹುದ್ದೆಗೆ ಸ್ಪರ್ಧೆ ಮಾಡೋಕೆ ಅವಕಾಶ ಇದೆ. ನನಗೆ ನಿನ್ನೆಯಿಂದ ಒಂದ್ ಸ್ವಲ್ಪ ಡೌಟ್ ಬರ್ತಾ ಇದೆ, ನನ್ನನ್ನ ಏನ್ ಅನ್ಕೊಂಡಿದ್ರು ಅನ್ನೋದು ಗೊತ್ತಾಗ್ತಾ ಇಲ್ಲ. ನನ್ಗೆ ಪರಿಷತ್ ಸದಸ್ಯರಾಗಿ ಆಯ್ಕೆ ಅಂತ ಅಂದ್ರೆ ವಿಧಾನ ಪರಿಷತ್ ಸದಸ್ಯ ಅಂತ ಕೆಲವಾರು ಜನ ಫೋನ್ ಮಾಡಿದ್ರು ನನಗೆ. ತುಂಬಾ ಅತ್ಯಂತ ಸಂತೋಷ ಆಯ್ತು ಸರ್ ಅಂತ. ಸಂತೋಷಕ್ಕೆ ಒಂದು ಮಿತಿ ಇರಲಿ, ಇದು ರಾಜ್ಯ ವಿಧಾನ ಪರಿಷತ್ತಿನ ಸದಸ್ಯ ಅಲ್ಲ, ನಾನು ರಾಜ್ಯ ಸರ್ಕಾರಿ ನೌಕರರ ಸಂಘದ ಪರಿಷತ್ತಿಗೆ ಆಯ್ಕೆಯಾಗಿದ್ದೇನೆ. ನಿಮ್ಮ ಆಸೆ, ಆಕಾಂಕ್ಷೆ, ಅಭಿಲಾಷೆಗಳಿಗಿಂತ ಹೆಚ್ಚಾಗಿ ನಮಗೆ ಆದಂತ ಒಂದು ಇತಿಮಿತಿಗಳಲ್ಲೂ ಕೂಡ ನಾವು ಕೆಲಸ ಮಾಡ್ಬೇಕಾಗತ್ತೆ. ಹಾಗಾಗಿ ನಿಮ್ಮ ಈ ಅಪಾರವಾದ ಅಭಿನಂದನೆ ನನಗೆ ಭಾರ ಕೂಡ ಆಗ್ತಾ ಇದೆ. ಕಾರಣ ಯಾಕೆ ಅಂತಂದ್ರೆ, ಒಬ್ಬ ಮನುಷ್ಯನಿಗೆ ಒಂದು ಹಾರ ಮತ್ತೆ ಒಂದು ಪೇಟ ಹಾಕಿದ ಕ್ಷಣಕ್ಕೆ ಅದು ಎಷ್ಟು ಜವಾಬ್ದಾರಿಯನ್ನು ಕಲಿಸುತ್ತೆ ಮತ್ತೆ ಎಷ್ಟು ತೂಕವನ್ನು ನೀವು ಹೊರೆ ಕೊಡ್ತೀರಾ ಅಂತ ಅಂದ್ರೆ, ಯಾಕೆ ಅಂದ್ರೆ ಹಲವಾರು ಜನ ಈಗ ಮಾತಾಡ್ತಾ ಮಾತಾಡಿದ್ರು ನಮ್ಮ ಬಗ್ಗೆ ಕೆಲವೊಂದು ವಿಚಾರಗಳು ಅದು ಅದಕ್ಕೆ ನಾವು ಸದ್ಯಕ್ಕೆ ಹತ್ರವಾಗಿ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳಾಗಿದ್ರು ಕೂಡ ನಿಮ್ಮ ನಂಬಿಕೆಯನ್ನು ಹುಸಿಗೊಳಿಸಬಾರ್ದಲ್ವ ನಾವು. ಅದಕ್ಕಾದ್ರೂ ಕೂಡ ನಾವು ಆ ರೀತಿಯಲ್ಲಿ ಪರಿವರ್ತನೆ ಆಗ್ಬೇಕಾದಂತ ಸಂದರ್ಭ ಕೂಡ ಒದಗಿ ಬರುತ್ತೆ. ಹಾಗಾಗಿ ನಿಮ್ಮೆಲ್ಲರ ಅಭಿಮಾನ, ಇಷ್ಟು ದೊಡ್ಡ ಮಟ್ಟದ ಅಭಿಮಾನವನ್ನು ಸಲ್ಲಿಸ್ತಾ ಇರ್ತಕ್ಕಂಥದಕ್ಕೆ ಅಭಿಮಾನ ಹೆಚ್ಚು ಹೆಚ್ಚು ನನಗೆ ಒಂದು ಶಕ್ತಿ ಸಿಕ್ಕಿದ್ರೆ ಖಂಡಿತವಾಗೂ ಅದನ್ನೆಲ್ಲವನ್ನೂ ಉಳಿಸ್ಕೊಳ್ಳುವಂತ ದಿಕ್ಕಿನಲ್ಲಿ ಕೆಲಸ ಮಾಡ್ತೀವಿ. ನನಗೆ ನಮ್ಮ ಸಾರಿಗೆ ಇಲಾಖೆ ಪ್ರಥಮವಾಗಿ, ಯಾಕೆ ಅಂತಂದ್ರೆ ಇಲ್ಲಿ ಸಾರಿಗೆ ಇಲಾಖೆಯ ಯಾರೊಬ್ರು ಕೂಡ ಇಲ್ಲಿ ಇಲ್ಲ. ನನಗೆ ಕೃಷ್ಣರಾಜಪೇಟೆ ತಾಲೂಕಿನ ನಮ್ಮ ಅಭಿಮಾನಿಗಳು ಅನ್ನೋದಕ್ಕಿಂತ ಎಲ್ಲ ಗುರು ಹಿರಿಯರುಗಳೆಲ್ಲ ಸೇರಿದ್ದೀರಾ. ಇಪ್ಪತ್ತೊಂದು ಜನ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರು ಕೂಡ ಇದ್ದೀರಾ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ಒಂದು ಅಭಿಮಾನವನ್ನ ಕೊಟ್ಟಿರುವುದಕ್ಕೆ ನಾನು ಅನಂತ ಅನಂತ ಧನ್ಯವಾದಗಳನ್ನ ತಲೆ ತಿಳಿಸ್ತಾ ಮತ್ತು ನಿಮ್ಮ ಈ ಅಭಿಮಾನಕ್ಕೆ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ ನಿಮ್ಮ ಅಭಿಮಾನಕ್ಕೆ ಧನ್ಯವಾದಗಳು.
ನಾನು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಬೆಂಗಳೂರು ಕೇಂದ್ರ ಪರಿಷತ್ತಿಗೆ ಅವಿರೋಧವಾಗಿ ಆಯ್ಕೆಯಾದ ದಿನ ತಾವೆಲ್ಲರೂ ಕೂಡ ಈ ರೀತಿಯಾಗಿ ನನಗೆ ಕೃಷ್ಣರಾಜಪೇಟೆ ತಾಲೂಕಿನಲ್ಲಿ ಅಭಿಮಾನ ತೋರಿಸ್ತಾ ಇರೋದಕ್ಕೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಾನು. ಏಕೆಂದ್ರೆ ಈ ಕಾರ್ಯಕ್ರಮ, ಈ ಕಾರ್ಯವನ್ನ ಬಿಡಿಸುವಂಥದ್ದು ಕಾರ್ಯ ಪ್ಲಸ್ ಕ್ರಮ ಎರಡೂ ಸೇರಿದ್ರೆ ಕಾರ್ಯಕ್ರಮ ಆಗುತ್ತೆ. ಆದ್ರೆ ನಾನಾದ್ರೂ ಭಾವಿಸ್ತೀನಿ, ಈ ನಿಮ್ಮ ಅಭಿಮಾನ ನನಗೇನ್ ಅನ್ಕೊಂಡ್ ಬಂದೆ ಅಂದ್ರೆ, ನಾನು ಮೈಸೂರಿಂದ ಬರ್ಬೇಕಾದ್ರೆ ನಾಗಮಂಗಲ ಕಚೇರಿಗೆ ಹೋಗ್ಬೇಕಾಗಿತ್ತು. ಮಹೇಶ್ ಫೋನ್ ಮಾಡಿ ಬೇಗ ಬನ್ನಿ ಬೇಗ ಬನ್ನಿ, ಕಾಯ್ತಾ ಇದಾರೆ ಕಾಯ್ತಾ ಇದಾರೆ, ಬರ್ತೀನಪ್ಪ ಬರ್ತೀನಿ ಅಂತ ಮಧ್ಯ ಮಧ್ಯದಲ್ಲಿ ಬಂದು ಕೆಲವರು ಫೋನ್ ಮಾಡ್ಕೊಂಡು ಬರ್ತಾ ಇರೋ ಟೈಮಲ್ಲಿ ಅಲ್ಲಲ್ಲೇ ಮಾತಾಡ್ಸಕ್ಕೆ ಅಂತ ಬಂದಿದ್ರಿಂದ ಒಂದು ಅರ್ಧ ಗಂಟೆ ಒಂದ್ ಗಂಟೆ ತಡ ಆಯ್ತು. ಆದ್ರೆ ಮಾಡೋ ಕೆಲಸನ ಕ್ರಮವಾಗಿ ಮಾಡಿದ್ರೆ ಕಾರ್ಯಕ್ರಮ ಆಗುತ್ತೆ. ಅದೇ ರೀತಿಯಲ್ಲಿ ಈಗ ನೀವೆಲ್ಲ ಏನು ಅಂದ್ರೆ, ನಾನು ಏನು ಅನ್ಕೊಂಡಿದ್ದೆ ಅಂದ್ರೆ, ಬಂದವರು ಒಬ್ಬೊಬ್ರು ಒಂದೊಂದು ಹಾರ ಹಾಕೋಕ್ಕೋಸ್ಕರ ವೇಟ್ ಮಾಡ್ತಾ ಇರ್ಬೇಕು, ಒಂದ್ ಸ್ವಲ್ಪ ಹಾರ ಹಾಕಿಸ್ಕೊಂಡು ಹೋಗ್ಬಿಡೋಣ, ಬಂದು ವಿಶ್ ಮಾಡಿ ಹೋಗ್ತಾರೆ ಅಂತ ಅನ್ಕೊಂಡೆ. ಆದ್ರೆ ನಿಜವಾಗೂ ಇದ್ದದ್ದ ಉದ್ದೇಶ ಅದೇ ಇದ್ರು ಕೂಡ ಅದನ್ನ ಎಲ್ಲ ಶಿಕ್ಷಕರು ನೀವೆಲ್ಲ ಸೇರಿ ನಿಮ್ಮ ಕಾರ್ಯಕ್ರಮವಾಗಿ ರೂಪುಗೊಂಡಿದೆ. ನಮ್ಮ ಉದ್ದೇಶ ನಾವೇನು ಅನ್ಕೊಂಡ್ ಬಂದಿರ್ತೀವಿ, ಆದ್ರೆ ಆಗೋದು ಇನ್ನೊಂದ್ ಕಡೆಗೆ ಹೋಗ್ತಾ ಇರ್ತದೆ. ಹಾಗಾಗಿ ನಾನು ಮೊದಲು ಇಲ್ಲಿಗೆ ಬರ್ಬೇಕಾದ್ರೆ ಕೆ ಆರ್ ಪೇಟೆಗೆ ಬಂದು ಒಂದು ಸಮಾಜ ಸೇವೆ ಅನ್ನುವಂಥದ್ದನ್ನ ನಾನ್ ಹಾಕ್ಲಿಲ್ಲ, ಅದನ್ನ ನಮ್ಮೆಲ್ಲ ಪತ್ರಕರ್ತರುಗಳೇ ಅದನ್ನ ಸಮಾಜ ಸಮಾಜ ಸೇವಕ, ಸಮಾಜದ ಕಾರ್ಯಕರ್ತ ಅಂತ ಶುರು ಮಾಡಿದ್ರೆ. ಆದ್ರೆ ನಾನು ನಿಜವಾಗ್ಲೂ ಸರ್ಕಾರಿಯ ಸೇವಕ, ಸರ್ಕಾರದ ಸೇವಕ. ಅದಾದ ನಂತರ ಕೆ ಆರ್ ಪೇಟೆಗೆ ಮಾತ್ರ ಸಮಾಜ ಸೇವಕನಾಗಿದ್ದೇನೆ. ಇಡೀ ರಾಜ್ಯಕ್ಕೆ ನಾನೊಬ್ಬ ಸರ್ಕಾರಿ ನೌಕರ.
ದಯಮಾಡಿ ಯಾರು ಬರ್ಬೇಡಿ ಸರ್, ದಯಮಾಡಿ ಸರ್.
ತಾಳ್ಮೆಯಿಂದ ಸಹನೆಯಿಂದ ಮಾಡ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ದಯಮಾಡಿ ಎಲ್ಲ ಒಂದ್ ಸ್ವಲ್ಪ ಹಿಂಭಾಗ ಬನ್ನಿ.